ಶರಣು ಶಂಕರ ಶಂಭೋ ಓಂಕಾರನಾದರು ಮುರಯರಿಯಾಡಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯ ತಂದೆ ಮೂಲೋಕ ಸ್ವಾಮಿ ದೇವ, ಅಶುಭೆಯನ್ನು ತಾಳಲಾರೆ ಕಾಪಾಡಯ್ಯ ಹರನೇ. ಶಿವಪ್ಪ ಕಾಯ ತಂದೆ ಮೂಲೋಕ ಸ್ವಾಮಿ ದೇವ, ಅಶುಭೆಯನ್ನು ತಾಳಲಾರೆ ಕಾಪಾಡಯ್ಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯದ, ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯದ, ಪಾಪವಂತ ಪುಣ್ಯವಂತೆ ಕಾಣನಯ್ಯನ, ಪಾಪವಂತ ಪುಣ್ಯವಂತೆ ಕಾಣನಯ್ಯನ ಹರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಅಶುಭೆಯನ್ನು ತಾಳಲಾರೆ ಕಾಪಾಡಯ್ಯ. ಶುದ್ಧನಾಗಿ ಪೂಜೆಗೈಯೇ ಕುಯ್ಯುವಂತೆ ಶುದ್ಧನಾಗಿ ಪೂಜೆಗೈದೆ ಉಯ್ಯುವಂತೆ ಶುದ್ಧವೋ ಅಶುದ್ಧವೋ ನಾನ್ ಕಾಣೆ ದೇವನೇ, ಶುದ್ಧವೋ ಅಶುದ್ಧವೋ ನಾನ್ ಕಾಣೆ ದೇವನೇ, ನಾದವಂತ ವೇದವಂತ ಒಂದು ಅರಿಯದ, ನಾದವಂತ ವೇದವಂತ ಒಂದು ಅರಿಯದ, ಪಾಪವಂತ ಪುಣ್ಯವಂತ ಕಾರಣಯ್ಯನ, ಪಾಪವಂತ ಪುಣ್ಯವಂತ ಕಾರಣಯ್ಯನ ಹರನೇ. ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಅಶುಭೆಯನ್ನು ತಾಳಲಾರೆ ಕಾಪಾಡಯ್ಯ. ಏಕಚಿತ್ತದಿ ನಂಬಿದವರನಿ ಸಾಕಿ ಸಲಹಿಸು ಎಂದಪ್ಪ, ಏಕಚಿತ್ತದಿ ನಂಬಿದವರನಿ ಸಾಕಿ ಸಲಹಿಸು ಎಂದಪ್ಪ. ಲೋಕವನರಿತು ಬೇಟೆಯ ತೋರೋ ಲೋಕವನಾಳು ನಮ್ಮಪ್ಪ, ಬೇಟೆಯ ನರಿತು ಲೋಕವ ತೋರೋ ಬೇಟೆಯ ನಾಳು ನಮ್ಮಪ್ಪ, ಬೇಟೆಯ ತೋರೋ ಎನ್ನಪ್ಪ ಲೋಕವನಾಳು ನಮ್ಮಪ್ಪ, ಬೇಟೆಯ ತೋರೋ ಎನ್ನಪ್ಪ ಲೋಕವನಾಳು ನಮ್ಮಪ್ಪ. ಪರಲೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಅಶುಭೆಯನ್ನು ತಾಳಲಾರೆ ಕಾಪಾಡಯ್ಯ. ಬಂಧುಗಳೇ, ಈ ಬೆಳತೂರಿಗೆ ನಾನು ಬರಕ್ಕೆ ಮುಖ್ಯ ಕಾರಣ, ಸತತವಾಗಿ 25 ವರ್ಷಗಳಿಂದ ನನ್ನ ಪ್ರೀತಿಸಿ ನಮ್ಮ ಆರ್ಕೆಸ್ಟ್ರಾ, ನಮ್ಮ ವಾದ್ಯಗೋಷ್ಠಿನ ಬಿಟ್ಟು ಬೇರೆ ಯಾವುದನ್ನು ಮಾಡುವಂತಹ ಧೀಮಂತ ನಾಯಕ ನಮ್ಮ ಶ್ರೀ ಯಲ್ಲಪ್ಪನವರು, ಬೆಳತೂರು ಯಲ್ಲಪ್ಪನವರು ಮತ್ತು ನೀವೆಲ್ಲರೂ, ನಿಮ್ಮೆಲ್ಲರ ಹೃದಯ ಸಲಿಗೆ ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸ್ತಾ ಇದ್ದೀನಿ. ನಮ್ಮ ಯಲ್ಲಪ್ಪನವರು ಲೇಟಾಗಿ ಬಂದರು, ಲೇಟೆಸ್ಟ್ ಆಗಿ ಬರ್ತಾರೆ ಗೊತ್ತು. ಯಾಕಂದ್ರೆ ನನ್ನ ಫ್ಯಾಮಿಲಿ ಫ್ರೆಂಡ್ ಆಗಿ, ನಮ್ಮ ಕುಟುಂಬದವರಾಗಿ ಯಲ್ಲಪ್ಪಣ್ಣ ಅವ್ರನ್ನೇ ಹೋದ ದಯಮಾಡಿ ಬೇಜಾರು ಮಾಡ್ಕೋಬೇಡಿ, ಮನಸ್ಸನ್ನು ಹೇಳ್ತಾ ಇದ್ದೀನಿ. ನಮಗೆ ಅನ್ನದಾತರು 3,500 ರೂಪಾಯಿ ಆರ್ಕೆಸ್ಟ್ರಾ ನಂದಿದ್ದು ಇವತ್ತು 3.5 ಲಕ್ಷ ಕೊಟ್ಟು ಕರೆಸ್ತಾ ಇದ್ದಾರೆ ಅಂದ್ರೆ ಅವರು ಒಳ್ಳೆ ಮನಸ್ಸು, ನಮ್ಮ ಶ್ರಮ, ಒಳ್ಳೆ ಒಳ್ಳೆ ಡ್ಯಾನ್ಸರ್ಸ್ ಪ್ರತಿ ವರ್ಷ ವಿಶೇಷವಾಗಿ ಬೇರೆ ಬೇರೆ ಶೈಲಿಗಳಲ್ಲಿ ಡ್ಯಾನ್ಸ್ ಅನ್ನು ಕರ್ತೋಸೋದು, ಸೌಂಡ್ಸ್ ಹಾಕೋದು, ಲೈಟ್ಸ್ ಹಾಕೋದು, ದೀಪಾಲಂಕಾರ ಮಾಡಿಸೋದು ಎಲ್ಲ ಮಾಡಿಸಿದ್ದು ನಮ್ಮ ಯಲ್ಲಪ್ಪನವರು. ಈ ಸುತ್ತಮುತ್ತಲು ಬರೀ ಬೆಳತೂರಲ್ಲ, ಈ ಸುತ್ತಮುತ್ತಲು ಇಮ್ಮಡಿಯಲ್ಲಿ ಇರ್ಬೋದು, ಕಣಮಂಗಲ ಇರ್ಬೋದು, KR Puram ಇರ್ಬೋದು, ಹಲವಾರು ಕಡೆ ಸ್ಪಾನ್ಸರ್ ಬರೋದೇ ಇಲ್ಲ ಮನುಷ್ಯ ಸ್ಪಾನ್ಸರ್ ಮಾಡಿ ನಾವು ಕಾರ್ಯಕ್ರಮ ಮಾಡಿಕೊಡುತ್ತೆ ಹೇಳುವ ಏಕೈಕ ನಾಯಕ ನಮ್ಮ ಯಲ್ಲಪ್ಪನವರು. ಅವ್ರಿಗೆ ಮತ್ತೊಮ್ಮೆ ಮಾತುಗೋಷ್ಠಿ ಎಲ್ಲ ಕಡೆಯ ಪರವಾಗಿ ಶಿರಸ್ಸಾಂಗವನ್ನು ತಿಳಿಸ್ತಾ ಇದ್ದಾರೆ. ದಯಮಾಡಿ ಯಾರು ಬೇಜಾರು ಮಾಡ್ಕೋಬೇಡಿ, ಮನಸ್ಸಿಂದ ಎಲ್ಲರೂ ನೀವೆಲ್ಲರೂ ನಮ್ಮ ಮನಸ್ಸಲ್ಲಿದ್ದೀರಿ, ನಿಮ್ಮನ್ನು ಇದೇ ತರ ಹೊಗಳ್ತೀನಿ. ಯಾಕಂದ್ರೆ ನಮ್ಮದೇ ವಾದ್ಯಗೋಷ್ಠಿ ಬೇಕಂತ ಕರೆಸೋದು ನೀವು. ನಿಮಗೆಲ್ಲರಿಗೂ ಮತ್ತೊಮ್ಮೆ ಶಿರಸ್ಸಾಂಗವನ್ನು ತಿಳಿಸುತ್ತಾ ಗೂಗಲ್ ಡ್ಯಾನ್ಸ್ ರೂಮಿನ ಒಂದು ಭಕ್ತಿ ಗೀತೆಗೆ ನೃತ್ಯ ಬಹಳ ಅದ್ಭುತವಾಗಿರುತ್ತೆ. ಇವರು ಕಿರು ಚಾನೆಲ್ಗಳಲ್ಲಿ Zee Kannada, E Kannada, T Tamil, KTV 4 ಕಿರುತೆರೆಗಳಲ್ಲಿ ನೃತ್ಯ ಮಾಡಿ ಪ್ರಥಮ ಬಹುಮಾನ ಪಡೆದವರು ಯೂಟ್ಯೂಬ್ ಅಲ್ಲಿ ನೋಡ್ಬೋದು. ಅಂತ ಒಂದು ನೃತ್ಯ ಕಲಾವಿದರು ಗೂಗಲ್ ಡ್ಯಾನ್ಸ್ ಗ್ರೂಪ್ ಬಹಳ ಅದ್ಭುತವಾದ ನೃತ್ಯ ಕಲಾವಿದರು. ನಾಳೆ ಸಂಜೆ 7 ಗಂಟೆಗೆ ಇದೇ ಬೆಳತೂರು ಗ್ರಾಮದಲ್ಲಿ ಎಲ್ಲಪ್ಪನವರ ನೇತೃತ್ವದಲ್ಲಿ ನಮ್ಮದೇ ಆದ ವಾದ್ಯಗೋಷ್ಠಿ ನಡೆಯಲಾಗಿದೆ. ಇನ್ನೂ ಅದ್ಭುತವಾದ ಸೌಂಡ್, ಇನ್ನೂ ಅದ್ಭುತವಾದ ಕಲಾವಿದರೊಂದಿಗೆ ಇದೇ ಇರುತ್ತೆ, ಇನ್ನೂ ಹೆಚ್ಚಾಗಿರುತ್ತೆ. ಅಲ್ಲಿ ನೀವೆಲ್ಲರೂ ಬಂದು ಸಕಲಕ್ಕೆ ಆಗಮಿಸಿ ನಮಗೆ ಸ್ವಲ್ಪ ಕೈ ಜೋಡಿಸಿದ್ರೆ ನಾನು ಇನ್ನೂ ಸ್ವಲ್ಪ ಮೇಲೆ ಹೋಗ್ಬರ್ತೇನೆ. ಇದೇ ಬೆಳತೂರಲ್ಲಿ ಎಲ್ಲಮ್ಮ ತಾಯಿಯ ಕಾರ್ಯಕ್ರಮ ಮಾಡಿದ್ದು ಇಲ್ಲೂ ಮಾಡ್ತಿದ್ದೇನೆ. ಭಾರತ ದೇಶ ಅಲ್ಲದೆ ಮಲೇಷ್ಯಾ, ಸಿಂಗಾಪುರ್, ಪ್ಯಾರಿಸ್ ಹೋಗಿ ಸುತ್ತಿದ್ದೀವಿ. ಇದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ. ಹಾಡೋಣ ನಗರ ದೇವತೆ ಅಣ್ಣಮ್ಮ ತಾಯಿಯ ಕಪ್ಪು ಕೊಳ ಚಿತ್ರದ ಸಂಸಾರ ಗೀತೆ 2 8.